ಹಾಯ್ ಸ್ಟೂಡೆಂಟ್ಸ್, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಫಾರ್ಮರ್ಸ್ದು ಇಶ್ಯೂ ನಡೀತಾ ಇದೆ ಉತ್ತರ ಕರ್ನಾಟಕದಲ್ಲಿ. ಸೊ ಒಂದು ಫಾರ್ಮರ್ಸ್ ಒಂದು ಶುಗರ್ ಫ್ಯಾಕ್ಟ್ರಿ ಇದೆಯಲ್ಲಪ್ಪ, ಆ ಶುಗರ್ ಫ್ಯಾಕ್ಟ್ರಿ ಪ್ರಾಫಿಟಲ್ಲಿ ಇದೆಯಾ ಲಾಸಲ್ಲಿ ಇದೆಯಾ ಅಂತ ಕಂಡುಹಿಡಿಯೋದು ಇವತ್ತು ನಮ್ಮದು ಒಂದು ವರ್ಕ್ ಇರೋದು. ಸೊ ಕಂಪ್ಲೀಟ್ ವಿಡಿಯೋ ನೋಡಿ. ಅವರು ಎಲ್ಲರೂ ಹೇಳ್ತಾ ಇರೋದು MLAಗಳು, ನಾವು ಲಾಸಲ್ಲಿದ್ದೀವಿ ಆಲ್ರೆಡಿ, 3,000 ಅಷ್ಟೇ ಕೊಡೋಕ್ಕಾಗೋದು, 3,500 ಕೊಡೋಕ್ಕಾಗಲ್ಲ ಅಂತೇಳಿ. ಆದ್ರೆ ನಿಮ್ಗೆ ಲೆಕ್ಕ ಮಾಡಿ ತೋರಿಸ್ತೀನಿ ಪ್ರತಿಯೊಂದು. ಅವ್ರ ವರ್ಕರ್ಸಿಗೆ ಸ್ಯಾಲ್ರಿ ಎಷ್ಟು ಕೊಡ್ತಾರೆ, ಫಾರ್ಮರ್ಸಿಗೆ 3,500 ಕೊಟ್ಟರೆ ಅವರಿಗೆ ಎಷ್ಟು ಉಳಿಯುತ್ತೆ, ಅಲ್ಲಿ ಮೇಂಟೆನೆನ್ಸ್ ಎಷ್ಟಿರುತ್ತೆ, ಪ್ರತಿಯೊಂದು ಡಿಸ್ಕಷನ್ ಮಾಡಿ. ಸ್ಕಿಪ್ ಮಾಡೋಕೆ ಹೋಗಬೇಡಿ, ಎಂಡ್ ತನಕ ನೋಡಿ. 100% ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಎಲ್ಲ ಫಾರ್ಮರ್ಸ್ಗೂ ರೀಚ್ ಆಗೋ ಥರ ಶೇರ್ ಮಾಡಿ, ಹೌದಾ? ಸೊ ಎಲ್ಲ ರೈತರು ಈ ವಿಡಿಯೋನ ನೋಡಲೇಬೇಕು. ಯಾಕಂದರೆ ಅವರು 3,500 ಕೊಡೋಕ್ಕಾಗಲ್ಲ ಅಂತಾರಲ್ವಾ, ಅದನ್ನ ಲೆಕ್ಕ ಹಾಕೋಣ, ಯಾಕೆ ಕೊಡೋಕ್ಕಾಗಲ್ಲ ಅಂತೇಳಿ ನೀವು ಕೇಳ್ಬೋದು ಈ ವಿಡಿಯೋ ನೋಡಿದರೆ. ಸೊ ನೋಡೋಣ ಬನ್ನಿ. ಸೊ ಯಾಕಂದ್ರೆ ನಾನೇ ನೋಡ್ತಾ ಇದ್ದೀನಿ, ಸಪೋಸ್ ಏನಾದ್ರು ಶುಗರ್ ಫ್ಯಾಕ್ಟ್ರಿ ನೋಡ್ತಾ ಇರಿ, ನೀವೇ ನೋಡ್ತಾ ಇದ್ದೀರಾ, ಮೊದಲೆಲ್ಲ ಒಂದೊಂದು ಫ್ಯಾಕ್ಟ್ರಿ ಇದ್ವು ಒಬ್ಬೊಬ್ರು MLAಗಳು, ಈಗೆಲ್ಲ ಎರಡೆರಡು ಮೂರು ಮೂರು ಫ್ಯಾಕ್ಟ್ರಿಗಳಿದಾವೆ. ಲಾಸಲ್ಲಿದ್ದರೆ ಎರಡೆರಡು ಮೂರು ಮೂರು ಫ್ಯಾಕ್ಟ್ರಿಗಳು ಹೇಗಾಗ್ತವೆ? ಲಾಸಲ್ಲಿದ್ದರೆ MLAಗಳು ಮಾಡ್ತಾರಾ? ಲೆಕ್ಕ ಹಾಕಿ, ಹೌದಾ? ಈಗಿನ MLAಗಳು ಹೆಂಗಿದ್ದಾರೆ ಅಂತ ನಿಮಗೆ ಗೊತ್ತು. ಲಾಸಲ್ಲಿದ್ದರೆ ಮುಟ್ಟೋಕೆ ಹೋಗಲ್ಲ, ಅದ್ರ ತಂಟೆಗೆ ಹೋಗಲ್ಲ. ಪ್ರಾಫಿಟ್ ಇದ್ದರೆ ಮಾತ್ರ ಈಗಿನ ರಾಜಕಾರಣಿಗಳು ಅದರೊಳಗಡೆ ಇರೋದು, ಇಲ್ಲಾಂದರೆ ಅದನ್ನ ಬಿಸ್ನೆಸ್ನ ಕ್ಲೋಸ್ ಮಾಡ್ತಾರೆ. ಯಾರು ಅವರು ಇನ್ನೊಬ್ರು ಉಪಯೋಗಕ್ಕಂತೆ ಅವ್ರು ಏನೂ ಮಾಡಲ್ಲ. ಸೊ ಆದ್ದರಿಂದ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತೇಳಿ, ಹೌದಾ? ಗೂಗಲಲ್ಲಿ ಸರ್ಚ್ ಮಾಡಿರೋ ಪ್ರಕಾರ ಪ್ರತಿಯೊಂದು ಇನ್ಫಾರ್ಮೇಷನು ಸರ್ಚ್ ಮಾಡಿ, ಎಷ್ಟೆಷ್ಟು ವರ್ಕರ್ಸ್ ಬೇಕು, ಎಷ್ಟೆಷ್ಟು ಸ್ಯಾಲ್ರಿ ಕೊಡ್ತಾರೆ, ಪ್ರತಿಯೊಂದು ಡಿಸ್ಕಷನ್ ಮಾಡಿ ಎಂಡ್ ತನಕ ನೋಡಿ, ಸ್ಕಿಪ್ ಮಾಡ್ಕೋಬೇಡಿ. ಸೊ ನಿಮ್ಗೆ ಫಸ್ಟು ಬಂದ್ಬಿಟ್ಟು ಅದರಿಂದ ಬರೋದೇ ನಿಮಗೆ ಶುಗರ್, ಹೌದಾ? ಒಂದು ಟನ್ಗೆ ನಿಮಗೆ ಇಲ್ಲಾಂದ್ರೂ 40 ರುಪೀಸ್ ಅಥವಾ 45 ರುಪೀಸು ಶುಗರ್ ಪ್ರೈಸ್ ಇಟ್ಕೊಂಡ್ರೆ ಒಂದು ಟನ್ಗೆ ಇಲ್ಲಾಂದ್ರೆ 110 ಅಥವಾ 120 ಕಬ್ಬಿನಿಂದ ಏನು ಮಾಡ್ತಾರೆ, ಶುಗರ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಹೌದಾ? ಸೊ ಒಂದು ಟನ್ನಿಂದ 110 ಅಥವಾ 120 ಎವರೇಜ್ ನೀವು 115 ಹಿಡ್ಕೊಂಡ್ರು ಕೂಡ ಅಥವಾ 110 ಹಿಡ್ಕೊಂಡ್ರು 120 ಹಿಡ್ಕೊಂಡ್ರು ಕೂಡ ಅವ್ರಿಗೆ ಸಿಗೋದು ಪ್ರೈಸು 40 ರುಪೀಸು ಸಿಗುತ್ತೆ, ಒಂದೊಂದ್ಸಲ 45 ರುಪೀಸು ಸಿಗುತ್ತೆ. Average 4500, 4400 to 5400 ಅದ್ರೊಳಗೆ ಬೇಕಾದ್ರೆ ನೀವು 5,000 ಹಾಕೊಂಡ್ರು ಪರವಾಗಿಲ್ಲ, ಹೌದಾ? ಎವರೇಜ್ 42 ರುಪೀಸ್ ಹತ್ತಿ ಹಾಕೊಂಡ್ರೆ, ಹೌದಾ? ಶುಗರ್ದು ಎಷ್ಟು ಹಿಡ್ಕೊಂಡ್ರೆ ಈ ಶುಗರ್ದು 5,400 ರೂಪಾಯಿ ಅಥವಾ 5,000 ಹಿಡ್ಕೊಳ್ಳಿ, ಹೌದಾ? ಶುಗರ್ ಕೇನ್ ಮತ್ತೆ ಇನ್ನೊಂದೇನಪ್ಪ ಬೈ ಪ್ರಾಡಕ್ಟ್ ಅಂದರೆ ಎಥನಾಲ್. ಎಥನಾಲ್ ನಿಮಗೆ 80 ರುಪೀಸ್ ಸಿಗುತ್ತೆ ಪರ್ ಲೀಟರ್ಗೆ. ಅವರು ಸೆಲ್ ಮಾಡೋದು 80, 90, 70 ಹಿಂಗೆ ತಗೋತೆ ಎವರೇಜ್, ಹೌದಾ? ಸೊ 80 ತೊಗೊಂಡ್ರೆ 15 ಲೀಟ್ರ್ ಅಥವಾ 20 ಲೀಟ್ರ್ ಬರುತ್ತೆ, ಹೌದಾ? ಸೊ ಒಂದು ಟನ್ ಕಬ್ಬಿಂದ 15ರಿಂದ 20 ಲೀಟ್ರ್ ನಿಮಗೆ ಎಥನಾಲ್ ಸಿಗುತ್ತೆ. ಸೊ ಎಥನಾಲ್ ನೀವು ಅವರು ಏನದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಡ್ರಿಂಕ್ಸಿಗೆ ಯೂಸ್ ಮಾಡ್ತಾರೆ, ಪೆಟ್ರೋಲಿಗೆ ಯೂಸ್ ಮಾಡ್ತಾರೆ, ಬೇರೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಿಕ್ಸ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಸೊ ಅದ್ರ ಪ್ರೈಸ್ ಇಟ್ಕೊಂಡು ನಿಮಗೆ 1200 to 1600 very ಆಗುತ್ತೆ. ನೀವು 1400 ಎವರೇಜ್ ಇಟ್ಕೊಳ್ಳಿ ಅಥವಾ 1500 ಎವರೇಜ್ ತೊಗೊಳ್ಳಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಮೊಲಾಸಿಸ್ ಅಂತೇಳಿ, ಹೌದಾ? ಮೊಲಾಸಿಸ್ ನಿಮಗೆ ಇಲ್ಲಿ 3 ಟೈಪ್ ಆಫ್ ಮೊಲಾಸಿಸ್ ಬರ್ತದೆ, ಒಂದೊಂದು ಪ್ರೈಸ್ ತಕ್ಕಂಗೆ, ಹೌದಾ? ಸೊ ಅದು ನೀವು ಪ್ರೈಸ್ ಯಾವ ಥರ ಕೊಡ್ತಿಲ್ಲ ಆ ಥರ ಮೊಲಾಸಿಸ್ ಇದು ಕ್ವಾಲಿಟಿ ಡಿಪೆಂಡ್ ಆಗುತ್ತೆ, ಹೌದಾ? So first quality, second quality, third quality ಅಂತ ಇರುತ್ತೆ. ಸೊ ಅದು ನೀವು ಅವರೇಜ್ ನಾನು ಹಿಡ್ಕೊಂಡು 20 ರುಪೀಸ್ ಹಿಡ್ಕೊಂಡ್ರು, ಸಾರಿ 50 to 70 kg per ton ಅದು ಮೊಲಾಸಿಸ್ ರೆಡಿ ಆಗುತ್ತೆ. ಅದನ್ನು ನೀವು ಪ್ರೈಸ್ ಹಿಡ್ಕೊಂಡು 20, 25, 15 ಈ ಥರ 10 ಈ ಥರನೂ ಸೆಲ್ ಆಗುತ್ತೆ. ಸೊ ಎವರೇಜ್ 20 ತೊಗೊಂಡ್ರು 1200 ರುಪೀಸು ಮೊಲಾಸಿಸ್ಸಿಂದ ಬರುತ್ತೆ.
ಸೊ ನೆಕ್ಸ್ಟ್ ಬರೋದು ನಿಮಗೆ ಬಯೋಗ್ಯಾಸ್ ಎಲೆಕ್ಟ್ರಿಸಿಟಿ, ಹೌದಾ? ಇದು ಕೂಡ ಅವರಿಗೆ ಒಂದು ಒಳ್ಳೆ ಪ್ರಾಡಕ್ಟು. ತಮಗೆ ಯೂಸ್ ಮಾಡಿ ಆ ಫ್ಯಾಕ್ಟ್ರಿಗೆ ಎಲೆಕ್ಟ್ರಿಸಿಟಿ ಯೂಸ್ ಮಾಡಿಕೊಂಡು ಉಳಿದಿರೋ ಕರೆಂಟ್ನ ಅವ್ರು ಮಾರ್ತಾರೆ. ಅದರಿಂದ ಅವ್ರಿಗೆ 1 ಟನ್ನಿಂದ ಎಲ್ಲಾದರೂ 600 to 700 rupees profit ಇದೆ, ಹೌದಾ? ಸೊ ಅದರಿಂದ ಅದು ಏನು ಬರುತ್ತಲ್ಲ, ಸುಗರಿಂದ ಆ ಶಪ್ಪೆ ಬರುತ್ತಲ್ಲ, ಅದನ್ನೆಲ್ಲ ಸುಟ್ಟು ಅದರಿಂದ ಎಲೆಕ್ಟ್ರಿಸಿಟಿ ರೆಡಿ ಮಾಡ್ತಾರೆ. ಎಲೆಕ್ಟ್ರಿಸಿಟಿ ಪವರ್ ಜನ್ರೇಷನ್ ಮಾಡಿ ಅವ್ರಿಗೆ ಯೂಸ್ ಮಾಡಿಕೊಂಡು ಮಿಕ್ಕಿದ್ದು ಏನಿರುತ್ತಲ್ಲ ಅದನ್ನು ಸೆಲ್ ಮಾಡ್ತಾರೆ. ಅದರಿಂದ ಅವ್ರಿಗೆ 700 to 800, 600 ಈ ಥರ ಬರುತ್ತೆ. ಎವರೇಜ್ ಒಂದು 600-700 ರುಪೀಸ್ ಇಟ್ಕೊಂಡ್ರು ಪರವಾಗಿಲ್ಲ. ಸೊ ಇಷ್ಟು ಅವ್ರದ್ದು ಪ್ರಾಡಕ್ಟು. ಅಷ್ಟು ಪ್ರಾಡಕ್ಟಿಂದ ನಾನು ಕ್ಯಾಲ್ಕುಲೇಟ್ ಮಾಡಿದಾಗ 9,000 ರುಪೀಸ್, ಹೌದಾ? ಓಕೆ, 9,000 ರುಪೀಸ್ ಏನು ಲಾಸ್ ಅಲ್ಲ, ಹೌದಾ? ಸೊ ಅವ್ರು ಹೇಳ್ತಾ ಇರೋದು 13,000 ನಮ್ಗೆ ತೆಗಿಯೋಕ್ಕಾಗಲ್ಲ, 13,000 ರುಪೀಸ್ ಆಯ್ತಪ್ಪ, ನಿಮ್ಗೆ 13,000 ತೆಗಿಯೋಕ್ಕಾಗಲ್ಲ ಅಲ್ವಾ, 9,000 ಆದರೂ ತೆಗಿತೀರಾ ಒಂದು ಟನ್ನಿಂದ? ಈ 9,000 ರುಪೀಸಿಂದ ಎಷ್ಟೆಷ್ಟು ಕ್ಯಾಲ್ಕುಲೇಷನ್ ಮಾಡಿದ್ರೆ ಎಷ್ಟೆಷ್ಟು ಆಗುತ್ತೆ, ಹೌದಾ? ಸೊ ಒಂದು ಫ್ಯಾಕ್ಟ್ರಿ ಎಷ್ಟು ಟನ್ನ ಕ್ರಷ್ ಮಾಡ್ಬೋದು ಕಬ್ಬಿಣ, ಪ್ರತಿಯೊಂದು ಡೀಟೇಲಾಗಿ ನೋಡೋಣ, ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ಎಂಡ್ ತನಕ ನೋಡಿ, ಹೌದಾ? So crushing capacity 5,000 to 10,000 tons per day, ಹೌದಾ? ಈಗಿನ ಮಷೀನಲ್ಲಿರೋದು 5,000 to 10,000 per day crush ಮಾಡ್ತವೆ. ಆ್ಯಂಡ್ ಕಬ್ಬು ಅಷ್ಟು ಹೋಗೇ ಹೋಗುತ್ತೆ, ಯಾಕಂದ್ರೆ ನಮಗೆ ಗೊತ್ತು, ನಾವು ನಮ್ದು 2 ಎಕರೆ ಇರೋದ್ರಿಂದನೇ ಒಂದು 100 ಟನ್ ನಮ್ಮಿಂದನೇ ಹೋಗುತ್ತೆ. ಬರೀ 2 ಎಕರೆ, ಸಾವಿರಾರು ಎಕರೆಗಳಿದ್ದಾವೆ, ಹೌದಾ? ಉತ್ತರ ಕರ್ನಾಟಕದಲ್ಲಿ ಮಿನಿಮಮ್ ಇಲ್ಲಾಂದ್ರೂ ಡೈಲಿ ಇಲ್ಲಾಂದ್ರೂ 20 ಲ್ಯಾಕ್ ಮೇಲೇ ಅವ್ರು ಕ್ರಷ್ ಮಾಡ್ತಾರೆ. On average 5 lakh, 10 lakh, 20 lakh ಟನ್ಸದ್ದು crush ಮಾಡೋದು ಲೆಕ್ಕ ಮಾಡಿದ್ದೀನಿ. ಸೊ ಅಷ್ಟು ಮಾಡಿದ್ರು ಕೂಡ ಅವ್ರು ಲಾಸಲ್ಲಂತೂ ಉಳಿಯಲ್ಲ, ಪ್ರಾಫಿಟಲ್ಲೇ ಇರ್ತಾರೆ. ಸೊ ಎಂಡ್ ತನಕ ಗೊತ್ತಾಗುತ್ತೆ ನಿಮಗೆ, ಹೌದಾ? ಸೊ ಒಂದೊಂದು ಫ್ಯಾಕ್ಟ್ರಿ ಕೂಡ 15,000 ಪರ್ ಡೇನು ಕ್ರಷ್ ಮಾಡ್ತವೆ, ಹೌದಾ? ಅಷ್ಟೊಂದು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿದ್ದು ಎಲ್ಲ ಏನಾಗ್ತವೆ, ಅಲ್ಲಿ ನೀವು ಆರಾಮಾಗಿ 15,000 per day sugar ಕೇನ್ನ crush ಮಾಡ್ಬೋದು, ಕಬ್ಬನ್ನ ಕ್ರಷ್ ಮಾಡ್ಬೋದು. Per year factory 150 days run ಆಗುತ್ತೆ. ಒಂದು ವರ್ಷಕ್ಕೆ ಕಬ್ಬಿಗೆ ಅಂತಾನೆ 150 ಡೇಸ್ ರನ್ ಆಗುತ್ತೆ. ಉಳಿದಿರೋ ದಿನ ಏನು ಮಾಡ್ತಾರೆ ಅವರು, ಅದ್ರ ಮೇಂಟೆನೆನ್ಸ್ ಮಾಡ್ತಾ ಇರ್ತಾರೆ. ವರ್ಕ್ ಆಗಿರುತ್ತಲ್ಲ ಮಷಿನ್ಸು, ಅದನ್ನೆಲ್ಲ ಕ್ಲೀನ್ ಮಾಡೋದು, ಆಯಿಲಿಂಗ್ ಮಾಡೋದು ಎಲ್ಲ ಮಾಡ್ತಿರ್ತಾರೆ. ಸೊ 150 ಡೇಸಲ್ಲಿ ಅವ್ರು ಎಷ್ಟು ಶುಗರ್ ಕೇನ್ನ ಕ್ರಷ್ ಮಾಡ್ತಾರಪ್ಪ ಅಂದರೆ minimum 2 million tons, 22 lakhs ಮೇಲೇ ಎವರೇಜ್ 22 lakhs something ಬರುತ್ತೆ. ಸೊ ಅಷ್ಟು ಟನ್ಸ್ನ ಅವ್ರೇನು ಮಾಡ್ತಾರೆ, ಕ್ರಷ್ ಮಾಡ್ತಾರೆ. ಆದರೆ ಅಂದಾಜು ನಾ 20 ಲ್ಯಾಕ್ ತಿಳ್ಕೊಂಡ್ರು ಕೂಡ ರೈತರು ಕೇಳ್ತಾರೆ, ಅವರು ನಾವು ಲೆಕ್ಕ ಮಾಡಿರೋ ಪ್ರಕಾರ 9,000 ರುಪೀಸ್ ನಮ್ಗೆ ಅದರಿಂದ ಸಿಗುತ್ತೆ. 20 lakh tons into 9,000 ಮಾಡಿದರೆ 1,800 crores rupees ಅವ್ರಿಗೆ. ಯಾವಾಗ 20 ಲ್ಯಾಕ್ ಟನ್ಸು ಕ್ರಷ್ ಮಾಡಿದರೆ ಒಂದು ವರ್ಷಕ್ಕೆ, ಆ 150 ಡೇಸಲ್ಲಿ ಏನಾದ್ರು 120 ಲ್ಯಾಕ್ ಏನಾದ್ರು ಕ್ರಷ್ ಆದರೆ ಅವ್ರಿಗೆ 1,800 ರುಪೀಸು ಏನಾಗುತ್ತೆ, ಟೋಟಲ್ ರೆವೆನ್ಯೂ ಸಿಗುತ್ತೆ. ಅದರಲ್ಲಿ ಅವರು ಅದ್ರ ಖರ್ಚು ತೆಗಿಬೇಕು, ಮತ್ತು ರೈತರಿಗೆ 3,500 ತೆಗೆದ್ರೆ, ಆಮೇಲೆ ವರ್ಕರ್ಸಿಗೆ ಅವ್ರ ಸ್ಯಾಲ್ರಿ ತೆಗೆದ್ರೆ ಎಷ್ಟಾಗುತ್ತೆ, ಅವ್ರು ಉಳಿಯೋದೆಷ್ಟು, ಪ್ರತಿಯೊಂದನ್ನು ಹೇಳ್ತೀನಿ, ಎಂಡ್ ತನಕ ನೋಡಿ. ಸಪೋಸ್ 10 ಲ್ಯಾಕ್ ಟನ್ಸ್ ಏನಾದ್ರು ಕ್ರಷ್ ಮಾಡಿದರೆ 9,000 ರುಪೀಸ್ ಅರ್ನ್ ಮಾಡಿದರೆ 900 ಕ್ರೋರ್ ಆಗುತ್ತೆ, ಹೌದಾ? 5 ಲ್ಯಾಕ್ ಟನ್ಸ್ ಏನಾದರೂ ಕ್ರಷ್ ಮಾಡಿದ್ರೆ 9,000 ರುಪೀಸ್ ಇಟ್ಕೊಂಡ್ರೆ ಪ್ರಾಫಿಟು ಎಷ್ಟಾಗುತ್ತೆ? 450 ಕ್ರೋರು ಅವರಿಗೆ ಟೋಟಲ್ ರೆವೆನ್ಯೂ ಸಿಗುತ್ತೆ. ಸೊ ಇವಾಗ ನೋಡೋಣ, ಅವರಿಗೆ ರೈತರಿಗೆ 3,500 ಕೊಟ್ಟರೆ ಅಥವಾ ಅಲ್ಲಿ ವರ್ಕರ್ಸ್ ಸ್ಯಾಲ್ರಿ ಕೂಡ ಇಂಪಾರ್ಟೆಂಟ್ ಅಲ್ವಾ? ಸೊ ವರ್ಕರ್ಸ್ ಸ್ಯಾಲ್ರಿ ಬಂದ್ಬಿಟ್ರೆ ನಿಮಗೆ ಮಿನಿಮಮ್ ಒಂದು ಫ್ಯಾಕ್ಟ್ರಿ, ಸ್ಟ್ಯಾಂಡರ್ಡ್ ಫ್ಯಾಕ್ಟ್ರಿ ಇದೆಯಪ್ಪ ಅಂದ್ರೆ 1000 ವರ್ಕರ್ಸ್ ಬೇಕೇ ಬೇಕು. ಶುಗರ್ ಫ್ಯಾಕ್ಟ್ರಿ ರನ್ ಮಾಡಲಿಕ್ಕೆ 1000 ವರ್ಕರ್ಸ್ ಬೇಕು. ಸೊ ಇಲ್ಲಪ್ಪ 1100, 150 ಈ ಥರ ವೇರಿ ಆಗುತ್ತೆ. ಇಲ್ಲಾಂದ್ರೆ ನೀವು ಮಿನಿಮಮ್ ಇಲ್ಲಾಂದ್ರೂ ಒಂದು 500 ಇಟ್ಕೊಂಡು ನಡೆಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅವಾಗ ಸ್ವಲ್ಪ ಅದ್ರ ಕ್ರಷಿಂಗ್ ಕೆಪಾಸಿಟಿ ಏನಿರುತ್ತೆ ಕಮ್ಮಿ ಇರುತ್ತೆ ಅಷ್ಟೇ, ಹೌದಾ? ಸೊ ಸ್ಟ್ಯಾಂಡರ್ಡ್ ಆಗಿದೆ ಅಂದ್ರಪ್ಪ ಅಂದರು ಮ್ಯಾಕ್ಸಿಮಮ್ ಅವರು 1000 ವರ್ಕರ್ಸ್ ಇದ್ದರೆ ಇನಫ್, ಅಥವಾ 1200 ಮ್ಯಾಕ್ಸಿಮಮ್, ಹೌದಾ? ಸೊ ನಾವು ಅದಕ್ಕೆ 1000 ತೊಗೊಂಡಿದ್ದೀನಿ ಅಷ್ಟೇ. ಅವ್ರಿಗೆ ಏನಾದರೂ ಸ್ಯಾಲ್ರಿ ಅವ್ರು 25,000 rupees per worker ಕೊಟ್ಟರೆ, ಹೌದಾ? ಸೊ ಅವ್ರೇನಾದರೂ ಅವ್ರಿಗೆ ಸ್ಯಾಲ್ರಿ ಅಲ್ಲಿರುವಂಥ ಎಲ್ಲ ವರ್ಕರ್ಸ್ಗೂ 25,000, ಅಷ್ಟರಿಗಂತೂ 25,000 ಕೊಡಲ್ಲ, ಭಾಳ ಅಂದರೆ 15, 18, 16, 20 ಈ ಥರ ಇರುತ್ತೆ. ಆ್ಯಂಡ್ ಅಗ್ದಿ ಆಫೀಸರ್ ಇದಾರಂದ್ರೆ ಒಂದು 70,000 80,000 ಇರುತ್ತೆ. ಅದೇ ಅವ್ರದ್ದು ಇಲ್ಲೇ ಆ್ಯಡ್ ಆಗುತ್ತೆ. ಯಾಕಂದ್ರೆ ಆಫೀಸರ್ಸ್ ನಿಮ್ಗೆ ತುಂಬ ಜನ ಇರಲ್ಲ. ಆಫೀಸರ್ಸ್ ಭಾಳ ಅಂದರೆ ನಿಮಗೆ ಒಂದು 100 200 ಜನ ಇರ್ತಾರೆ. ಆ ಉಳಿದ ವರ್ಕರ್ಸ್ ಸ್ಯಾಲ್ರಿ ಅಲ್ಲಿ ಮ್ಯಾಚಪ್ ಆಗುತ್ತೆ ಅಂತ ಎವರೇಜ್ನ 25,000 ಪರ್ ವರ್ಕರ್ಸಿಗೆ ಸ್ಯಾಲ್ರಿ ತೊಗೊಂಡಿದ್ದೀನಿ. ಸೊ ಅದು ನಿಮಗೆ ಆ ಥರ ಮಾಡಿದ್ರೆ 3 ಕ್ರೋರ್ ರುಪೀಸು ಏನಾಗುತ್ತಪ್ಪ ಅವ್ರದ್ದು ಸ್ಯಾಲ್ರಿ ಆಗುತ್ತೆ, ಅವ್ರ ವರ್ಕರ್ಸ್ ಸ್ಯಾಲ್ರಿ. ಸಪೋಸ್ ಏನಾದರೂ ಈ ಸ್ಯಾಲ್ರಿ ಏನಾದ್ರು 30,000 ಪರ್ ವರ್ಕರ್ಸಿಗೆ ಕೊಟ್ಟರೆ, ಹೌದಾ, 30,000 ಕೊಟ್ಟರು ಅಂತ ತಿಳ್ಕೊಳ್ಳಿ, ಹೌದಾ? ಅವ್ರು ಲಾಸ್ಟ್ PF GF ಏನಾದ್ರು ಕೊಡ್ಕೊಳ್ಳಿ, ಹೌದಾ? ಸೊ ಅದೆಲ್ಲ ಹಿಡ್ಕೊಂಡ್ರು ಕೂಡ ಅವರಿಗೆ ಎಷ್ಟಾಗುತ್ತಪ್ಪ? 36 ಕ್ರೋರ್ ರುಪೀಸು ಹೋಗುತ್ತೆ ಅಲ್ಲಿ ಸ್ಯಾಲ್ರಿಗೆ, ಹೌದಾ? 36 ರುಪೀಸ್ ಕ್ರೋರ್ ಸ್ಯಾಲ್ರಿ ಯಾವಾಗ 30,000 ಪರ್ ವರ್ಕರ್ಗೆ ಕೊಟ್ಟರೆ, 25,000 ರುಪೀಸ್ ಕೊಟ್ಟರೆ ಪರ್ ವರ್ಕರ್ಗೆ 3 ಕ್ರೋರ್ ಅಷ್ಟೇ ಹೋಗುತ್ತೆ, ಹೌದಾ? ಸೊ ನಾನು ತೊಗೊಂಡಿದ್ದು 36 ಅಷ್ಟೇ, 3 ಕ್ರೋರ್ ಬೇಡ ಬೇಡ, ಜಾಸ್ತಿನೇ ಕೊಡಲಿ ಅವ್ರು ಬೇಕಾದ್ರೆ ಸ್ಯಾಲ್ರಿ ಅವ್ರಿಗೆ. ಸೊ ಇವಾಗ ನೋಡೋಣ ಬನ್ನಿ, ನಿಮ್ಮ ಮೇನ್ ಟಾಪಿಕ್ ಇಲ್ಲೇ ಅರ್ಥ ಆಗೋದು, ಹೌದಾ? ಸಪೋಸ್ ಅರ್ನಿಂಗ್ ಪರ್ ಟನ್, ಹೌದಾ? ಸಪೋಸ್ ಅವ್ರು 9,000 ರುಪೀಸ್ ಅರ್ನ್ ಮಾಡ್ತಿದ್ದಾರೆ ಅನ್ಕೊಳ್ಳಿ. ಅವ್ರು 13,000 ಅರ್ನ್ ಮಾಡಲ್ಲ ಅಂತಿದ್ದಾರೆ, ಬೇಕಾಗಿಲ್ಲ ನಮಗೆ. 9,000 ಅರ್ನ್ ಮಾಡಿದ್ದಾರೆ, ಇಲ್ಲ 8,000 ಅರ್ನ್ ಮಾಡಿದ್ರು ಕೂಡ ಅವ್ರು ಪ್ರಾಫಿಟಲ್ಲೇ ಇರ್ತಾರೆ. ನಾನು ಆನ್ ಎವರೇಜ್ 9,000 ತೊಗೊಂಡಿದ್ದೇನೆ ಅಷ್ಟೇ. 20 ಲ್ಯಾಕ್ ಟನ್ಸ್ ಏನಾದರೂ ಕ್ರಶ್ ಮಾಡಿದರೆ ಪರ್ ಇಯರ್, ಒಂದು ವರ್ಷಕ್ಕೆ ಅವ್ರು ಆ ಫ್ಯಾಕ್ಟ್ರಿಯಿಂದ 1800 ಕ್ರೋರ್ ರುಪೀಸ್ ಆಗುತ್ತೆ, ಹೌದಾ? ಟೋಟಲ್ ಆಲ್ರೆಡಿ ಲೆಕ್ಕ ಮಾಡಿದ್ದೀನಿ, 1800 ರುಪೀಸ್ ಕ್ರೋರ್ ಅವ್ರದ್ದು ಟೋಟಲ್ ಕ್ರಶ್ ಮಾಡಿದಂಥ ಅಮೌಂಟ್ ಸಿಗುವಂಥ ಅಮೌಂಟ್, ಹೌದಾ? ಸೊ ಆಮೇಲೆ ಅವರು ಪ್ರೈಸ್ ಪರ್ ಟನ್, ಸಪೋಸ್ ರೈತರಿಗೆ ಏನಾದರೂ 3500 ಕೊಟ್ಟರೆ, ಹೌದಾ, ಇನ್ನೂ ಕೊಟ್ಟಿಲ್ಲ, ಕೊಟ್ಟರೆ ಅವಾಗ ಏನಾಗುತ್ತೆ? ಅವ್ರದ್ದು 700 ಕ್ರೋರ್ ರುಪೀಸ್ ಅಲ್ಲೇ ಹೋಗುತ್ತೆ, ಹೌದಾ? 700 ಇಲ್ಲೇ 1800ದಲ್ಲಿ 700 ಕ್ರೋರ್ ಮೈನಸ್ ಆಯಿತು, ಹೌದಾ? ಸೊ ಉಳಿಯೋದಷ್ಟು 1100 ಕ್ರೋರ್ ಉಳಿಯುತ್ತೆ. ಅದರಲ್ಲಿ 36 ರುಪೀಸು, 36 ಕ್ರೋರು ಏನಾಗುತ್ತೆ ಅಲ್ಲಿ ವರ್ಕರ್ಸಿಗೆ ಸ್ಯಾಲ್ರಿ ಕೊಟ್ಟರೆ, ಹೌದಾ? 736 ರುಪೀಸ್ ಟೋಟಲ್ ಆಯಿತು. ಸಪೋಸ್ ಇನ್ನೊಂದು 20 ಕೋಟಿ ಅದ್ರ ಮೇಂಟೆನೆನ್ಸ್ ಇಟ್ಕೊಳ್ಳಿ, ಹೋಗಲಿ, ಫ್ಯಾಕ್ಟ್ರಿ ಮೇಂಟೆನೆನ್ಸು ತೆಗೆದ್ರು ಕೂಡ ಬೇಕಾದ್ರೆ ಮೇಲ್ಗಡೆ 60 ಲಕ್ಷ 60 ಕೋಟಿನೇ ಅವ್ರ ಮೇಂಟೆನೆನ್ಸ್ ತೆಗೆದ್ರು ಕೂಡ 1000 ಕ್ರೋರ್ ಪ್ರಾಫಿಟಲ್ಲಿ ಇರ್ತಾರೆ, ಹೌದಾ, ಪರ್ ಇಯರ್.
ರಾಕೆಟ್ ಏನು ಎಲ್ಲ ಬರ್ತವೆ. ಸಪೋಸ್ ಅದೇನಾದರೂ ಫ್ಯಾಕ್ಟ್ರಿ ಏನಾದರೂ 10 ಟನ್, 10 ಲ್ಯಾಕ್ ಟನ್ಸ್ ಏನಾದರೂ ಕ್ರಷ್ ಮಾಡಿದರೆ, 20 ಲಕ್ಷ ಆಗಲ್ಲಪ್ಪ, ನಾವು ಮಾಡಲ್ಲ, ಆಗಲ್ಲ, ನಮ್ಮ ಫ್ಯಾಕ್ಟ್ರಿ ಅಷ್ಟೊಂದು ದೊಡ್ಡದಿಲ್ಲ ಆದರೂ 10 ಲ್ಯಾಕ್ ಆದರೂ ಮಾಡೇ ಮಾಡುತ್ತಾ, ಮಿನಿಮಮ್ ಇಷ್ಟು ಮಾಡೇ ಮಾಡುತ್ತೆ, ನಮ್ಗೆ ಗೊತ್ತು, ಹೌದಾ? ನಮ್ಮ ಸೈಡ್ ಫ್ಯಾಕ್ಟ್ರಿಗಳು ಹೆಂಗಿದಾವೆ ಅಂತೇಳಿ. 20 ಲಕ್ಷ ಆಗುತ್ತೆ, ಆದರೆ ಎವರೇಜ್ 10 ಲ್ಯಾಕ್ ತೊಗೊಂಡ್ರು ಕೂಡ ಅಲ್ಲಿ ಏನಾಗುತ್ತೆ? 900 rupees crore ಏನಾಗುತ್ತೆ? ಅವ್ರದ್ದು ಟೋಟಲ್ ರೆವೆನ್ಯೂ ಆಗುತ್ತೆ. 900 rupees, 900 crores rupees ಬರೋದು, 900 ಕ್ರೋರ್ಸು ಟೋಟಲ್ ರೆವೆನ್ಯೂ. ಆವಾಗ 3500 ರೈತರಿಗೆ ಏನಾದರೂ ಕೊಟ್ಟರೆ, ಕಬ್ಬಿಗೆ ಒಂದು ಪರ್ ಟನ್ ಕೊಟ್ಟರೆ 350 ಕ್ರೋರ್ ರುಪೀಸು ಹೋಯ್ತು, ಹೌದಾ? ಸೊ ಅವಾಗ ಏನಪ್ಪ ಆಗುತ್ತೆ? 3500 ಇಂಟು ಎಷ್ಟಾಗುತ್ತೆ? 10 ಲ್ಯಾಕ್ ಟನ್ಸ್, ಹೌದಾ? ಸೊ ಪ್ರೊಡಕ್ಷನ್ ಮಾಡೋದು 10 ಲ್ಯಾಕ್ ಅಲ್ವಾ? ಅದು ಮಾಡಿದಾಗ ಟೋಟಲ್ ಎಷ್ಟಾಗುತ್ತೆ ಅವರಿಗೆ? 350 ಕ್ರೋರು ಏನಾಗುತ್ತೆ? ರೈತರಿಗೆ ಹೋಗುತ್ತೆ. ಆ್ಯಂಡ್ ಅಲ್ಲಿ ವರ್ಕರ್ಸ್ಗೆ 36,000 ಸ್ಯಾಲ್ರಿ, 1,000 ಜನ ಹಿಡ್ಕೊಳ್ಳಿ ಅಲ್ಲಿ ವರ್ಕರ್ಸ್ ಕೂಡ. ಅಲ್ಲಿ ವರ್ಕರ್ಸ್ ಕಮ್ಮಿ ಆಗೋದು ಬೇಕಾಗಿಲ್ಲ ನಮ್ಗೆ, ಅಷ್ಟೇ ಕೊಡಲಿ ಅವರು, ಪರವಾಗಿಲ್ಲ. ಸೊ ಅಲ್ಲಿ ಕೂಡ ಅವ್ರಿಗೆ ಏನಾಗುತ್ತೆ? 386 ರುಪೀಸು ಏನಾಗುತ್ತೆ ಟೋಟಲ್ ಖರ್ಚು, 3500 ಕೊಟ್ಟು, ಹೌದಾ? ಆಮೇಲೆ ಅವ್ರಿಗೆ ಪ್ರಾಫಿಟ್ ಸಿಗೋದು 515, 514 crore profit ಲೆಕ್ಕ ಹಾಕಿ. ನೆಕ್ಸ್ಟು ಸಪೋಸ್ ಅಷ್ಟು ಆಗಲ್ಲಪ್ಪ ನಮ್ಮ ಫ್ಯಾಕ್ಟ್ರಿ, ಹೌದಾ? ಈ ಥರ ಕಬ್ಬೇ ಬೆಳೆದಿಲ್ಲ ನಮ್ಮ ರೈತರು ಅಂದಾಗ 5 ಲ್ಯಾಕ್ ಟನ್ಸ್ ಆದರೂ ಮಾಡೇ ಮಾಡ್ತಾರೆ, ಮಿನಿಮಮ್ ಮಾಡೇ ಮಾಡ್ತಾರೆ, ಅಷ್ಟಾದ್ರೂ ಮಾಡ್ಬೋದಾ? 5 ಲ್ಯಾಕ್ ಟನ್ಸ್ ಆದರೆ 450 ಕ್ರೋರ್ ರುಪೀಸು ಅವ್ರ ಟೋಟಲ್ ರೆವೆನ್ಯೂ ಆಗುತ್ತೆ. ಆಮೇಲೆ 3000 rupees, 3500 rupees ರೈತರಿಗೆ ಏನಾದ್ರು ಕೊಟ್ಟರೆ ಅಲ್ಲಿ 175 crore rupees per year ಅವ್ರದ್ದು ಹೋಯ್ತು, ಹೌದಾ? ಆಮೇಲೆ ಸ್ಯಾಲ್ರಿ ಕೂಡ ಅಲ್ಲಿ ವರ್ಕರ್ಸು ಅಷ್ಟೇ ಇಟ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. 36 ಕ್ರೋರ್ ಇಟ್ಕೊಂಡ್ರು ಕೂಡ 211 ಕ್ರೋರ್ ರುಪೀಸ್ ಏನಾಯಿತು ಟೋಟಲ್ ಅವ್ರದ್ದು ರೈತರು ಕೊಟ್ಟು, ಅಲ್ಲಿ ವರ್ಕರ್ಸಿಗೆ ಕೊಟ್ಟು, ಒಂದು 11 ಕೋಟಿ ಅಲ್ಲಿ ಮೇಲ್ಗಡೆ ಫ್ಯಾಕ್ಟ್ರಿ ಖರ್ಚು ಇಟ್ಕೊಳ್ಳಿ. ಅವಾಗೂ ಕೂಡ ಅವ್ರದ್ದು ಏನಾಯಿತು? 39 ಕೋಟಿನ ಇಟ್ಕೊಳ್ಳಿ ಖರ್ಚು. ಟೋಟಲ್ 300 ಪ್ರಾಫಿಟಲ್ಲಿ, ಕ್ರೋರಲ್ಲಿ ಪ್ರಾಫಿಟಲ್ಲಿ ಇರ್ತಾರೆ ಲೆಕ್ಕ ಹಾಕಿ. ಸೊ ಯಾವ ಥರ ಅವರು ನಡೆಸ್ತಿದ್ದಾರೆ ಅಂತೇಳಿ, ಹೌದಾ? ಸೊ ನಂಗೆ ಗೊತ್ತು, ನಾನು ಸಣ್ಣಗಿದ್ದಾಗ ಫ್ಯಾಕ್ಟ್ರಿಗಳು ಯಾವ ಥರ ಇದ್ವು, ಇವಾಗ ಹೇಗಿದ್ದಾವೆ ಅಂತೇಳಿ, ಹೌದಾ? ಒಂದೊಂದು ಒಬ್ಬೊಬ್ಬರು ಒಂದೊಂದು ಶುಗರ್ ಫ್ಯಾಕ್ಟ್ರಿ, ಈಗ ನಾಲ್ಕು ನಾಲ್ಕು ಶುಗರ್ ಫ್ಯಾಕ್ಟ್ರಿ ಆಗಿದ್ದಾವೆ. ಸೊ ಲಾಸಲ್ಲಿದ್ದರೆ ಅವು ಯಾಕೆ ಡೆವಲಪ್ ಆಗ್ತವೆ ಹೇಳಿ, ಹೌದಾ? ನಾವು ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಸ್ಟಾರ್ಟಿಂಗ್ ನೋಡಿದಾಗ ಗುಡ್ಡದಲ್ಲಿ ಒಂದೊಂದು ಫ್ಯಾಕ್ಟ್ರಿ ಗುಡ್ಡದಲ್ಲಿತ್ತು, ಏನೂ ಇರ್ತಿರಲಿಲ್ಲ, ಜಸ್ಟ್ ಒಂದು ಎಂಟ್ರೆನ್ಸ್ ಇರ್ತಿತ್ತು. ಇವಾಗ ಫುಲ್ ಪಾರ್ಕಿಂಗ್ ಇದೆ, ಪಾರ್ಕ್ ಕೂತ್ಕೊಳ್ಳೋಕ್ಕೆಲ್ಲ ಪದ್ಧತಿ ಚೆನ್ನಾಗೆಲ್ಲ ಇದೆ. ಸೊ ಅಷ್ಟೆಲ್ಲ ಡೆವಲಪ್ ಆಗಿದೆ ಅಂದರೆ ಅರ್ಥ ಪ್ರಾಫಿಟಲ್ಲಿ ಇದೆ ಅಂತ ಅರ್ಥ, ಲಾಸಲ್ಲಿ ಇದೆ ಅಂತ ಥಿಂಕ್ ಮಾಡಿ. ಎಲ್ಲ ಫಾರ್ಮರ್ಸ್ಗೆ ರೀಚ್ ಆಗೋ ತನಕ ಶೇರ್ ಮಾಡಿ. 100% ಯೂಸ್ಫುಲ್ ಅನಿಸಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಯೂಸ್ಫುಲ್ ಕಂಟೆಂಟ್ ನಿಮ್ಮ ಸಲುವಾಗಿ ತರ್ತಾ ಇರ್ತೀನಿ. ಆ್ಯಂಡ್ ಜಾಬ್ ಅಪ್ಡೇಟ್ಸ್ ಕೂಡ ನಿಮ್ಮ ಸಲುವಾಗಿ ಡೈಲಿ ತರ್ತಾ ಇರ್ತೀನಿ. ಯಾರು ನಿಮ್ಮ ಸ್ಟೂಡೆಂಟ್ಸ್ ಇದ್ದರೆ ನಿಮ್ಮ ತಂದೆಯವರಿಗೆ ಈ ವಿಡಿಯೋನ ತಪ್ಪದೆ ತೋರಿಸಿ. ನಿಮ್ಮ ಮನೆಯಲ್ಲಿ ಏನಾದ್ರು ಕಬ್ಬು ಬೆಳೀತಾ ಇದ್ರೆ ಕಬ್ಬು ಬೆಳೆಗಾರರಿಗೆ ಆದಷ್ಟು ಬೇಗ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. So thank you for watching.